ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಖುಷಿಯಾಗಿದ್ದೀನಿ. ಹಾಗಿದ್ರೆ ಈ ಸಂಡೇ ಒಂದು ಒಳ್ಳೆ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣಂತೆ ಬನ್ನಿ. ಹಾಗೆ ಕುಣಿಗಲ್ ಕೆರೆ ನಿಜವಾಗ್ಲೂ ತುಂಬಿದೆ, ಎಷ್ಟು ತುಂಬಾ ಚೆನ್ನಾಗಿದೆ ಕೆರೆ, ಕೋಡಿ ಕೂಡ ಆಗಿದೆ. ಹಾಗೆ ಅದನ್ನು ಕೂಡ ನೋಡ್ಕೊಳ್ತಾ ಬರೋಣ. ಹಾಗೆ ನೋಡ್ತಾ ನೋಡ್ತಾ ನೇಚರ್ನ ನಾನು ದೇವಸ್ಥಾನದ ಹತ್ರ ಬಂದೇ ಬಿಟ್ಟೆ. ಇದು ಕುಣಿಗಲ್ ಟು ಹೆಬ್ಬೂರ್ ರಸ್ತೆಯಲ್ಲಿ ಬರುವಂತಹ ಕೃಷ್ಣ ದೇವಸ್ಥಾನವಾಗಿದ್ದು ತುಂಬಾ ಭಕ್ತರನ್ನು ಹೊಂದಿರುವಂತಹ ಹಾಗೆ ತುಂಬಾನೇ ಸತ್ಯವಾದ ದೇವಸ್ಥಾನವಾಗಿದ್ದು ಈ ದೇವಸ್ಥಾನದ ಭಕ್ತಾದಿಗಳ ಬಾಯಲ್ಲಿ ಸುಮಾರು ವಿಷಯಗಳನ್ನ ಕೇಳಿ ನನಗೆ ಆಶ್ಚರ್ಯ ಕೂಡ ಆಯಿತು. ಈ ದೇವಸ್ಥಾನ ಸುಮಾರು ವರ್ಷಗಳಿಂದ ನಾನು ಕೂಡ ಬರ್ತಿದ್ದೀನಿ. ನನ್ನ ಕೋರಿಕೆ ಸುಮಾರು ಈಡೇರಿರುವಂಥದ್ದು. ಹಾಗೆ ಇಲ್ಲಿ ಗೌಳಿ ಶಕುನ ಕೂಡ ತುಂಬಾನೇ ವಿಶೇಷವಾಗಿರುವಂಥದ್ದು. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಧರ್ಮದ ನನ್ನ ಜನರು ಬರುವುದು ವಿಶೇಷ. ಆದ್ರೆ ಇಲ್ಲಿ ಮುಸ್ಲಿಂ ಬಾಂಧವರು ಕೂಡ ಈ ದೇವಸ್ಥಾನಕ್ಕೆ ಒಕ್ಕಲಾಗಿರುವುದು, ಹಾಗೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗುವಂಥದ್ದು ಇಲ್ಲಿನ ವಿಶೇಷತೆಯಲ್ಲಿ ವಿಶೇಷ ಅಂತ ಹೇಳ್ಬೋದು. ಹಾಗೆ ಇಲ್ಲಿನ ದೇವಸ್ಥಾನದ ಒಂದು ಗರ್ಭಗುಡಿ ತೋರಿಸ್ತಿದ್ದೀನಿ. ಈ ಗರ್ಭಗುಡಿ ಯಾವುದೇ ಮಣ್ಣಿನಿಂದ ಅಥವಾ ಇನ್ನೊಂದು ಒಳ್ಳೆ ದೇವಸ್ಥಾನ ಹಾಗೆ ಅದೇ ತರ ಇರುವುದು ಅಲ್ಲ. ಇಲ್ಲಿ ಬಾಳೆಯ ಪಟ್ಟೆಯಿಂದ ನಿರ್ಮಿತವಾಗಿರುವಂತಹ ಗರ್ಭಗುಡಿಯನ್ನ ನೀವಿಲ್ಲಿ ಕಾಣ್ಬೋದಾಗಿದೆ. ಈ ದೇವಸ್ಥಾನ ನಿಜವಾಗ್ಲೂ ತುಂಬಾನೇ ಪವರ್ಫುಲ್ ದೇವಸ್ಥಾನ. ಹಾಗೆ ನಾನು ದೇವಸ್ಥಾನವನ್ನ ನೋಡಿ ಚುರ್ಮುರಿ ತಿನ್ಕೊಂಡು ಹಾಗೆ ನಾನು ಇನ್ನೊಂದು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ತುಂಬಾನೇ ಪವರ್ಫುಲ್ ಆಂಜನೇಯ. ಇದು ಮಣೆಕುಪ್ಪೆ ಆಂಜನೇಯ, ಅದೇ ಹೆಬ್ಬೂರ್ ಹತ್ರ ಇರುವಂತದ್ದು. ಹಾಗೆ ಆ ಕೃಷ್ಣನ ದೇವಸ್ಥಾನದಿಂದ ಇಲ್ಲಿಗೆ ಒಂದು 8 ಕಿಲೋಮೀಟರ್ ಆಗುತ್ತೆ. ಇದು ನಿಜವಾಗ್ಲೂ ತುಂಬಾ ಭಕ್ತರನ್ನು ಹೊಂದಿರುವಂತಹ ಪವರ್ಫುಲ್ ಆಂಜನೇಯ. ಹಾಗೆ ನೀವು ನರಸಿಂಹಸ್ವಾಮಿ ದೇವರನ್ನ ಕೂಡ ಇಲ್ಲಿ ನೋಡ್ತಿದ್ದೀರಾ. ಹಾಗೆ ಈ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಂದ ಒಂದು 3 ಕಿಲೋಮೀಟರ್ ಹಾಗೆ ಅಲ್ಲಿ ಇನ್ನೊಂದು ಆಂಜನೇಯನ ದೇವಸ್ಥಾನವನ್ನ ತೋರಿಸ್ತಿದ್ದೀನಿ. ಇದು ಕೂಡ ತುಂಬಾನೇ ನಮ್ಮ ಹಳ್ಳಿ ಹತ್ರ ಇರೋದ್ರಿಂದ ಇದು ಕೂಡ ತುಂಬಾನೇ ಪವರ್ಫುಲ್ ಆಂಜನೇಯ. ಇಲ್ಲಿ ನಾನು ಸುಮಾರು ವರ್ಷದಿಂದ ಕೂಡ ಬರ್ತಿದ್ದೀನಿ. ನಮ್ಮ ಆಂಜನೇಯನ ನೋಡೋದೇ ಒಂದು ಖುಷಿ ಅಂತ ಹೇಳ್ತಾ ಹಾಗೆ ಕುಣಿಗಲ್ ಕೆರೆ ಕೋಡಿ ಕೂಡ ತೋರಿಸ್ತಿದ್ದೀನಿ. ಹಾಗೆ ನಾನು ಮೇಲ್ಗಡೆ ಹೋಗಿ ತೋರ್ಸೋಕ್ ಆಗ್ಲಿಲ್ಲ. ಎಲ್ಲರೂ ಹೋಗಿ ಬನ್ನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you.